ಸೋಮಶೇಖರು ಬಸವರಾಜು ಮುನ್ರಾಜು ಮುನ್ರತ್ನ ನಮ್ಮ ಯಲಂಕಾ ಶಾಸಕರು ಹ್ಯಾರಿಸ್ ಅವರು ರಿಜ್ವಾನ್ ಅವರೆಲ್ಲ ಕೂಡ ತಮ್ಮದೇ ಆದಂತ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ ಎಲ್ಲರೂ ಅವ್ರದ್ದೇ ಆದಂಥ ವ್ಯಾಲಿಡ್ ಪಾಯಿಂಟ್ ಇತ್ತು ನಾನು ಅವ್ರು ಯಾರ್ದು ಡಿಸ್ಪ್ಯೂಟ್ ಮಾಡಲಿಕ್ಕೆ ಹೋಗೋದಿಲ್ಲ ಪೊಲಿಟಿಕಲಿ ಅವ್ರದ್ದು ಕೆಲವು ವಿಲ್ ಇದೆ ಕೆಲವರು ಡೈರೆಕ್ಟ್ ಎಲೆಕ್ಷನ್ ಮಾಡಬೇಕು ಅಂತ ನಮ್ಮ ಮಹಾಲಕ್ಷ್ಮೀ ಲೇಔಟ್ವ್ರು ಹೇಳಿದ್ದಾರೆ ಕೆಲವರು ಬೇರೆ ಬೇರೆ ಥರ ಹೇಳಿದ್ದಾರೆ ತಪ್ಪೇನಿಲ್ಲ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರ ಧ್ವನಿ ನಾವು ಕೇಳಲೇಬೇಕು ಅದು ನಾನು ಅದನ್ನು ಡಿಸ್ಪ್ಯೂಟ್ ಮಾಡೋಕ್ಕೆ ಹೋಗೋದಿಲ್ಲ ಅವ್ರಿಗೂ ಕನ್ಸರ್ನ್ ಇದೆ ಆತ್ಮಸಾಕ್ಷಿಲಿ ಈ ಬೆಂಗಳೂರು ನಗರನ ಈಗಿರೋಂಥ ಸಿಸ್ಟಮಲ್ಲಿ ನಾವು ನಡೆಸೋಕ್ಕಾಗಲ್ಲ ಈ ಕಸ ಇದೆಯಲ್ಲ ಕಸ ಈ ಡ್ರೈನೇಜು ಈ ವಾಟ್ರು ಇದೇ ಒಂದು ದೊಡ್ಡ ಸಮಸ್ಯೆ ಆಮೇಲೆ ಅಡ್ಮಿನಿಸ್ಟ್ರೇಷನು ಎಲ್ಲ ಕೂಡ ಬೇಕಾದ ಸಮಸ್ಯೆ ಇದೆ ಅಂತ ಅವ್ರಿಗೂ ಕೂಡ ಅರ್ತಿದೆ ನಾನು ಈಗ ಕೆಂಪೇಗೌಡರು ಒಂದು ಮೇಕ್ರಿ ಸರ್ಕಲ್ ಹತ್ರ ಇನ್ನೊಂದು ಬೂದಿ ಕೆರೆ ಕೆಂಪಾಬಲ್ ಬೂದಿ ಕೆರೆ ಲಾಲ್ಬಾಗು ಅಲ್ಸೂರು ಅಲ್ಲಿ ಹಾಕಿದ್ರು ಬಟ್ ಅದು ಅವು ಬೆಳೆದೋಯ್ತು ಯಾರ ಕೇಳು ನಿಲ್ಲಿಸೋಕ್ಕಾಗಲ್ಲ ಇವತ್ತು ನಿಲ್ಸೋಕ್ಕಾಗಲ್ಲ ಮುಂದಕ್ಕೂ ನಿನ್ಸೋಕ್ಕಾಗಲ್ಲ ಎಲ್ಲೆಲ್ಲಿಗೆ ಹೋಗ್ತದೋ ಬೆಂಗಳೂರು ಹೇಳಲಿಕ್ಕೆ ಆಗೋದಿಲ್ಲ ಸ್ಯಾಟಲೈಟ್ ಟೌನ್ ಮಾಡೋರು ಎಲಂಕಾ ಸ್ಯಾಟಲೈಟ್ ಟೌನ್ ಮಾಡೋದು ಆಮೇಲೆ ಕೆಂಗೇರಿ ಸ್ಯಾಟಲೈಟ್ ಟೌನ್ ಮಾಡೋದು ಅದೆಲ್ಲ ಇಟ್ ಆಸ್ ಬಿಕಮ್ ಎ ಪಾರ್ಟ್ ಆಫ್ ಕಾರ್ಪೊರೇಷನ್ ನಾವು ಕಾರ್ಪೊರೇಷನ್ ಆಗಿ ಆಗಿದೆ ನಾವು ಮಾಡ್ತಾ ಇರೋದು ಅಧಿಕಾರದ ವಿರೇಂದ್ರ ವಿರೇಂದ್ರೀಕರಣ ಮಾಡೋಕ್ಕೆ ಈ ಸಂದರ್ಭದಲ್ಲಿ ನಾವು ಹೊರಟಿದ್ದೀವಿ ಡೆಲ್ಲಿ ವಿಚಾರ ನಾನು ಮಾತಾಡೋಕ್ಕೆ ಡೆಲ್ಲಿ ಇಸ್ ಅ ಡಿಫ್ರೆಂಟ್ ಸ್ಟ್ರಕ್ಚರ್ ಬಟ್ ಇವತ್ತೇನು ಮುಂಬೈಲಿ ಏನಿದೆ ಮುಂಬೈಲಿ ಏನಿದೆ ಅವತ್ತು ಮೊದಲೇ ಪವರ್ಸ್ ಎಲ್ಲ ಕೊಟ್ಬಿಟ್ಟಿದ್ರು ಅವರು ಮುಂಬೈನವರು ಈಗ ಫಂಡ್ಸ್ ವಿಚಾರ ಮತ್ತೊಂದೆಲ್ಲ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ ನಮ್ಮ ಉದ್ದೇಶ ಮೇನ್ ಏನಂದ್ರೆ ತಮಗೆ ನಾನು ಹೇಳೋದು ಇಲ್ಲಿಂದ ಬೆಂಗಳೂರು ಮಾಧ್ಯಮದವ್ರಿಗೂ ಹೇಳ್ತಾ ಇದೀನಿ ನನ್ನ ಅಶೋಕ್ ಅವರೆಲ್ಲ ಸ್ನೇಹಿತರಿಗೂ ಹೇಳಲಿಕ್ಕೆ ನಾನು ಬಯಸ್ತೀನಿ ಬೆಂಗಳೂರನ್ನ ಛದ್ರ ಮಾಡಲಿಕ್ಕೆ ನಾವು ಬಿಡ್ತಾ ಇಲ್ಲ ಬೆಂಗಳೂರಿನ ಗಟ್ಟಿ ಮಾಡಲಿಕ್ಕೆ ಈ ಒಂದು ವ್ಯವಸ್ಥೆನ ಮಾಡ್ತಾ ವಿ ವಾಂಟ್ ಟು ಮೇಕ್ ಇಟ್ ಸ್ಟ್ರಾಂಗ್ ಬೆಂಗಳೂರನ್ನ ಬೆಂಗಳೂರು ಗೌರವನ ಉಳಿಸ್ಬೇಕು ವಾಜಪೇಯಿ ಅವರವರು ಮಾಡಿದ ಮಾತು ಇದೇ ಅಸೆಂಬ್ಲಿ ಕೆಳಗಡೆ ನನಗೆ ಇವತ್ತು ನನಗೆ ನೆನಪಿದೆ ನಾನು ಅರ್ಬಂಡವ್ರೆ ಏರ್ಪೋರ್ಟ್ ಇನಾಗ್ರೇಷನ್ ಬಂದಾಗ ಅವರನ್ನ ಹೇಳೋದು ವರ್ಲ್ಡ್ ಅಷ್ಟು ಐದಾರು ಜನ ಪ್ರೈಮ್ ಮಿನಿಸ್ಟರ್ಗಳು ಬಂದ್ಬಿಟ್ಟಿದ್ರು ಬೆಂಗಳೂರಿಗೆ ವರ್ಲ್ಡ್ ಲೀಡರ್ಸ್ ಎಲ್ಲ ಬಂದ್ಬಿಟ್ಟಿದ್ರು ಬಂದು ಚೈನಾ ಜಪಾನು ಪೋಲ್ಯಾಂಡು ಬ್ರಿಟಿಷು ಇನ್ನೊಂದು ಯಾವುದೋ ಒಂದು ದೇಶದವ್ರು ಬಂದಿದ್ರು ಆಗ ಅವ್ರು ಏನು ಹೇಳಿದ್ರು ಅಂದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ಗೆ ಬಂದಿದ್ರು ನಾರಾಯಣ ಅವರು ಅಧ್ಯಕ್ಷರು ಮಾಡಿದ್ದ ನಾವು ಆಗ ನಾನಾಗ ಬೆಂಗಳೂರು ಅರ್ಬನ್ ಡೆವಲಪ್ ಇದ್ದು ರೂರಲ್ ಮಿನಿಸ್ಟ್ರು ಬರೀ ಆರು ಲಕ್ಷ ರೂಪಾಯಿಗೆ ಅಕ್ವಿಷನ್ ಮಾಡಿಸ್ತೇವೆ ಅಧ್ಯಕ್ಷ ನಾಲ್ಕು ಸಾವಿರ ಎಕ್ರೆಯಲ್ಲಿ ನಾಲ್ಕು ಸಾವಿರದ ಇನ್ನೂರ ಎಕ್ರೆಯಲ್ಲಿ ನಾಲ್ಕು ಸಾವಿರ ಎರಡು ಸಾವಿರ ಎಕರೆ ಗೌರ್ಮೆಂಟ್ ಇನ್ನು ಎರಡು ಸಾವಿರದ ಎಕರೆ ಪಾಪ ಇರೋದು ಪಾಪ ಅವರೆಲ್ಲ ನೆನೆಸ್ಕೊಳ್ಬೇಕು ಬರೀ ಆರು ಲಕ್ಷ ರೂಪಾಯಿ ಕೊಟ್ಟರು ಜಮೀನ ಅವತ್ತು ಏರ್ಪೋರ್ಟ್ ಮಾಡ್ಬೇಕಾರೆ ಆಗ ಬಂದರ್ಡ್ದು ವರ್ಲ್ಡ್ ಲೀಡರ್ಸ್ ಒಂದು ಕಾಲದಲ್ಲಿ ಫಸ್ಟು ದೆಹಲಿಗೆ ಬಂದುಬಿಟ್ಟು ಕಲ್ಕಟ್ಟಾಗೆ ಹೋಗ್ತಾಯಿದ್ರು ಚೆನ್ನೈಗೆ ಹೋಗ್ತಾಯಿದ್ರು ಮುಂಬೈಗೆ ಇದ್ರು ಬೆಂಗಳೂರು ಬರ್ತಾಯಿದ್ರು ಈಗ ಬೆಂಗಳೂರು ಬಂದುಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಇದಕ್ಕೆ ಕಾರಣ ನಮ್ಮಲ್ಲಿರೋಂಥ ಆಳ್ತ ಬರೀ ಕೃಷ್ಣ ಗೌರ್ಮೆಂಟ್ ಮಾಡ್ತು ಬೇರೆ ಗೌರ್ಮೆಂಟ್ಗಳು ಮಾಡ್ತಲ್ಲ ಇಲ್ಲಿರೋಂಥ ಜನ ಅಷ್ಟು ವಿದ್ಯಾವಂತಿದ್ದಾರೆ ಬುದ್ಧಿವಂತರಿದ್ದಾರೆ ಪ್ರಜ್ಞಾವಂತಿದ್ದಾರೆ ಇಲ್ಲಿ ಎಜುಕೇಷನ್ ಲೆವೆಲ್ಲು ಆವತ್ತಿನ ಕಾಲದಲ್ಲೇ ಇವರು ಜ ನೆಹರು ಅಂತವ್ರು ಇಲ್ಲೇ ಯಾಕೆ ಇಸ್ರೋ ಮಾಡಬೇಕಾಯ್ತು ಇಲ್ಲೇ ಯಾಕೆ ಎಚ್ ಎಮ್ ಟಿ ಮಾಡಬೇಕಾಯ್ತು ಇಲ್ಲೇ ಯಾಕೆ ಎಚ್ ಎಲ್ ಮಾಡಬೇಕಾಯ್ತು ಇಲ್ಲೇ ಎಲ್ಲ ಐ ಟಿ ಐ ಯಾಕೆ ಇಲ್ಲೇ ಮಾಡಬೇಕಾಯ್ತು ಎಲ್ಲ ಕೂಡ ಅವತ್ತಿನ ಕಾಲದಲ್ಲೇ ಬಿಕಾಸ್ ಇಟ್ಸ್ ಟೆಕ್ನಾಲಿಕಲ್ ಟೆಕ್ನಾಲಜಿಕಲ್ ಹಬ್ ಇದು ಎಲ್ಲ ಇವತ್ತು ಜಿಂದಾಲ್ ಅವರು ಬೆಂಗಳೂರಲ್ಲೇ ಓದಿರೋದು ಎಲ್ಲ ದೊಡ್ಡ ದೊಡ್ಡವರೆಲ್ಲ ಕಂಪ್ಲೀಟೆಲ್ಲ ಓದಿರೋದು ನಿನ್ನೆ ಯಾರೋ ನನಗೆ ಭಾಳ ಅವರು ಸಿಕ್ಕಿರು ಏರ್ಪೋರ್ಟ್ ಅವರು ಪಾರ್ಟಿಸಿಪೇಟ್ ಮಾಡಿದ್ರು ಅವರು ಆರ್ವಿ ಕಾಲೇಜಲ್ಲೇ ಓದೋದು ಜೀವಿಕೆ ಸೊ ಎಲ್ಲೆಲ್ಲ ಅವತ್ತಿನ ಕಾಲದಲ್ಲಿ ಉತ್ತರ ಭಾರತದಿಂದ ಎಲ್ಲ ಬಂದು ಅಲ್ಲೇ ಓದ್ತಾ ಇದ್ದಾರೆ ಈಗ ನಿಮ್ಮಲ್ಲೇ ಗೊತ್ತಿದೆ ನಿಮ್ಮ ಮಂಗಳೂರಲ್ಲಿ ಎಷ್ಟು ಬ್ಯಾಂಕು ಏಳು ಬ್ಯಾಂಕ್ ನೀವು ತಯಾರು ಮಾಡಿದ್ರಿ ಇಟ್ ವಾಸ್ ಅ ಫೈನಾನ್ಷಿಯಲ್ ಹಬ್ ನಿಮ್ಮದು ಇವತ್ತು ಟೂರಿಸಮ್ಗೆ ನಿಮ್ಮಲ್ಲಿ ಈ ಧಾರ್ಮಿಕವಾದ ಟೂರಿಸಮು ಕೋಸ್ಟಲ್ ಟೂರಿಸಮ್ ಎಷ್ಟೋ ಶಕ್ತಿ ಇದೆ ಇವತ್ತು ನಿಮ್ಮಲ್ಲಿರೋ ಎಜುಕೇಷನು ಎಲ್ಲಿದೆ ಬಟ್ ಆ ಹುಡುಗರುಗಳನ್ನ ನಾವು ಉಳಿಸ್ಕೊಳಕಾಗ್ತಾ ಇಲ್ಲ ಬಿಕಾಸ್ ಆಫ್ ಬೇರೆ ಸದರ್ ರೀಸನ್ ನಾನು ಅದಕ್ಕೆ ಚರ್ಚೆ ಮಾಡೋಕ್ಕೆ ಹೋಗುದಿಲ್ಲ ಸೊ ಬೆಂಗಳೂರಿಗೆ ನಾವು ಈ ಸಂದರ್ಭದಲ್ಲಿ ಕೆಂಪೇಗೌಡರು ಏನೋ ನಾಲ್ಕು ಗಡಿ ಆಗಿತ್ತು ಅದು ಮಿತ್ ಮೀರಿ ಹೋಗ್ಬಿಟ್ಟಿದೆ ಈಗ ಈಗ ನಾನು ಆಗಲೇ ಹೇಳಿದೆ ನಾನು ಬೆಂಗಳೂರು ಅಂತ ಹೇಳಿ ಈಗ ರಾಮನಗರ ಜಿಲ್ಲೆ ಅಂತ ಒಂದು ಹೆಸರು ಒಂದು ನಾಲ್ಕು ತಾಲೂಕು ಸೇರಿಸ್ಬಿಟ್ಟು ಈಗ ಬೆಂಗಳೂರು ಗ್ರಾಮಾಂತರ ಅನ್ನಿಸ್ಬಿಟ್ಟು ಹೊಸಕೋಟೆ ನೆಲಮಂಗಲ ದೇವನಹಳ್ಳಿ ಇದನ್ನು ಸೇರಿಸ್ಬಿಟ್ಟು ದೊಡ್ಡವಾಳಾಪುರ ಸೇರಿಸಿ ಅದನ್ನು ಮಾಡಿಬಿಟ್ಟು ನಗರ ಜಿಲ್ಲೆ ಅಂತ ಸೇರಿಸಿ ಆನೆ ಇವ್ರದೆಲ್ಲ ಶ್ರೀನಿವಾಸ ಅವ್ರ ಕಾನ್ಷಿಯನ್ಸಿ ಕೃಷ್ಣಪ್ಪ ಅವ್ರ ಕಾನ್ಷಿಯನ್ಸಿ ಇವೆಲ್ಲ ಸೇರಿ ಒಂದಷ್ಟು ಯಶವಂತಪುರ ಎಲ್ಲ ಸೇರಿ ಅದು ನಗರ ಅಂತ ಮಾಡಿಬಿಟ್ಟು ಸಿಟಿ ಅಂತ ಬಿಟ್ಟು ವಿ ಆರ್ ಡಿವೈಡೆಡ್ ರೂರಲ್ ಡಿಸ್ಟಿಕ್ಕು ಅಷ್ಟೇ ಈಗ ಹುಬ್ಳಿ ಅದು ಮೂರು ಜಿಲ್ಲೆ ಆಗೋಯ್ತು ನಿಮ್ಮದು ಎರಡು ಜಿಲ್ಲೆ ಆಗೋಯ್ತು ಉಡುಪಿ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಆಗೋಯಿತು ಸೊ ಬೇರೆ ಬೇರೆ ಜಿಲ್ಲೆ ಈಗ ಗದಗ ಜಿಲ್ಲೆ ಒಂದು ಕಡೆ ಆಯಿತು ಹಾವೇರಿ ಜಿಲ್ಲೆ ಒಂದು ಕಡೆ ಆಗೋಯಿತು ಧಾರವಾಡ ಜಿಲ್ಲೆ ಆಗೋಯಿತು ಅಡ್ಮಿನಿಸ್ಟೇಷನ್ ಬಿಕಾಸ್ ಆಫ್ ದಿ ಡಿಸೆಂಟ್ರಲೈಸೇಷನ್ ಪಾಪ ನಮ್ಮ ಇವ್ರು ಹೇಳ್ತಾ ಇದ್ರು ನಾಮಿನೇಷನ್ ಎಲ್ಲ ಅವಕಾಶ ಮಾಡ್ಕೊಡಕ್ ಹೋಗ್ಬಿಡಿ ಅಂತ ಗ್ಲೋಬಲ್ ಜಿ ದೇರ್ ಇಸ್ ನೋ ನಾಮಿನೇಟೆಡ್ ಮೆಂಬರ್ಸ್ ಅದನ್ನ ತಲೆಯಲ್ಲಿ ಎಲೆಕ್ಟೆಡ್ ಮೆಂಬರ್ಸ್ ಆಫ್ ದಿ ಲೋಕಸಭಾ ಸಭಾ ಎಂ ಎಲ್ ಎಸ್ ಎಮ್ ಎಲ್ ಸಿನ್ಸ್ಟಿಟ್ಯೂಷನ್ ಫಾಲ್ ವಿತ್ ಇನ್ ದಿ ಜಿ ಬಿ ಆರ್ ದಿ ಮೆಂಬರ್ಸ್ ಆಫ್ ಆರ್ ದಿ ಎಲಿಜಿಬಲ್ ಫಾರ್ ವೋಟರ್ಸ್ ಅಂತ ಅದನ್ನು ನಮ್ಮ ಇದರಲ್ಲಿ ನೀವು ಇದರಲ್ಲಿ ನೀವು ನೋಡಿ ಸೆಕ್ಷನ್ ಅಲ್ಲಿ ನೀವು ನೋಡಿ ಯು ಪ್ಲೀಸ್ ಲುಕ್ ಎಟ್ ನೈನ್ ಫೈವ್ ನೈನ್ ನೈನ್ ಫೈವಲ್ಲಿ ನೀವು ಓದಿ ಸೊ ಹಂಗೆ ನಮಗೋಗಿ ಅರ್ಥ ಆಗ್ತದೆ ಈ ಬೇರೆಯವ್ರನ್ನ ಈಗ ನಾಮಿನೇಟ್ ಮಾಡಿಬಿಟ್ಟು ನಾವು ಎಮ್ ಎಲ್ ಸಿಗಳನ್ನೆಲ್ಲ ನಾಮಿನೇಟ್ ಮಾಡಿರ್ತೀವಿ ರಾಜ್ಯಸಭಾ ನಾಮಿನೇಟ್ಮೆಂಟ್ ಮಾಡಿರ್ತೀವಿ ಒಂದತ್ತೆರಡು ಜನ ತಂದು ಮಾಡೋಂಥದ್ದು ಅವಕ್ಕೆಲ್ಲ ದೇವಿಲ್ಲ ಅವ್ರದ್ದೇ ಆದಂತ ನಾನು ಅದನ್ನು ಚರ್ಚೆ ಮಾಡೋಕೆ ಹೋಗೋದಿಲ್ಲ ಸೊ ತಮ್ಗೆ ನಾನು ಹೇಳೋದಷ್ಟೇ ಅಶೋಕ್ ಅವ್ರೇನು ಕೆಲವು ಏನು ಸಲಹೆಗಳು ಕೊಟ್ಟಿದ್ದಾರೆ ಎಲ್ಲ ಕಂಪ್ಲೀಟ್ ನಾವು ಗಮನಿಸಿದ್ದೀವಿ ಸೊ ಇಲ್ಲಿ ನಾವು ಬೆಂಗಳೂರು ಹೆಸರನ್ನ ಹಾಳು ಮಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ ಕೆಲವು ಹೆಚ್ಚು ಜಿಲ್ಲೆಗಳನ್ನ ನಾವು ಮಾಡ್ತೀವಿ ಹೆಚ್ ಯಾಕೆ ನಾವು ಕಾರ್ಪೊರೇಷನ್ನ ಹೆಚ್ಚಿಗೆ ಮಾಡಬಾರ್ದು ಅಡ್ಮಿನಿಸ್ಟ್ರೇಷನ್ಗೋಸ್ಕರ ಆಮೇಲೆ ಇವ್ರು ಹೇಳ್ತಾಯಿದ್ರು ದುಡ್ಡುಗೊಳ್ದು ಬುಂದತ್ನ ಅವ್ರು ಯಾರು ಇನ್ನೊಂದು ಹೇಳ್ತಾಯಿದ್ರು ನಮ್ದು ಫಂಡ್ಸು ನಮಗೆ ತೊಂದರೆ ಆಗ್ತದೆ ವಿವಿಡ ನಾವು ಅದು ಆಲೋಚನೆ ಮಾಡ್ದೋ ಈ ಫಂಡ್ಸ್ ವಿಚಾರ ಬರೀ ಬೊಮ್ಮನಹಳ್ಳಿ ಮಾದೇವ್ಪುರಕ್ಕೆ ಹೆಚ್ ಕೆ ಜಾಸ್ತಿ ದುಡ್ಡು ಹಣ ಬಂದ್ಬಿಡ್ತದೆ ಇನ್ನೊಂದು ಭಾಗಕ್ಕೆ ಬಂದ್ಬಿಡ್ತದೆ ಅಂತ ಬಟ್ ಸೆವೆಂಟಿ ಫೋರ್ ಸೆವೆಂಟಿ ಅಮೆಂಡ್ಮೆಂಟ್ ಏನಿದೆಯಲ್ಲ ಎಂಬತ್ತೈದರಲ್ಲಿ ಆ ಹಣನ ವಿ ವಿಕೊಂಡು ಟ್ರಾನ್ಸ್ಫರ್ ಇಟ್ಟು ಅದರ್ ಪ್ಲೇಸ್ ಆಯ್ತಂದ್ರೆ ಅವ್ರು ಯಾರೋ ಕೋರ್ಟ್ಗೆ ಹೋದ್ರೆ ನಮ್ಮಲ್ಲಿ ಬರೋ ದುಡ್ಡನ್ನ ಬೇರೆ ಕಡೆ ಇದನ್ನ ನಿಂತು ಹೋಗ್ತದೆ ಇಲ್ಲ ಅದನ್ನು ತಗೊಂಡು ಪೂಲ್ ಮಾಡೋಕ್ಕಾಗಲ್ಲ ನಾನು ಫಸ್ಟು ಅವ್ರೇನು ಯೋಚನೆ ಮಾಡ್ತಾರೆ ಅದನ್ನೇ ಯೋಚನೆ ಮಾಡಿದ್ದೆ ಒಂದು ಜಿ ಬಿ ಗೆ ಎಲ್ಲ ಹಣನ ಕಲೆಕ್ಟ್ ಮಾಡಿಬಿಟ್ಟು ಅವ್ರೆಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ದಟ್ ಕಾಂಡು ಅದಕ್ಕೆ ನಾವು ಏನು ಆ್ಯಕ್ಟಲ್ಲಿ ತಂದಿದ್ದೇವೆ ಅಂತಂದರೆ ಗೌರ್ಮೆಂಟ್ ವಿ ಶುಡ್ ಸಪೋರ್ಟ್ ದಟ್ ವೀಕರ್ ಕಾರ್ಪೊರೇಷನ್ಸ್ ಅನ್ನೋದು ಕೂಡ ನಾವು ತೊಗೊಂಡುಕೊಂಡು ಬಂದಿದ್ದೇವೆ ಸೊ ಅದರಿಂದ ತಮ್ಮ ನಾನು ಕೇಳ್ಕೊಳ್ಳೋದಷ್ಟೇ ಕೆಲವು ಏನು ಮುಖ್ಯವಾಗಿ ಈಗ ಸಿ ಎಮ್ನು ಕಂಪಲ್ಸರಿ ಟೈಮ್ ಇರುವುದಿಲ್ಲ ಐ ಅಗ್ರಿ ಬಟ್ ಇಟ್ ಇಸ್ ದ ಡ್ಯೂಟಿ ಆಫ್ ದ ಸಿ ಎಂ ಯಾವುದೇ ಸಿ ಎಮ್ ಆಗಿರಲಿ ಒಂದು ಕೋಟಿ ಐವತ್ತು ಲಕ್ಷ ಜನ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ದಿ ಪಾಪ್ಯುಲೇಷನ್ ಈ ಹ್ಯಾಸ್ ಟು ಕಂಡಕ್ಟ್ ಎ ಇಟ್ ಇಸ್ ಇಸ್ ಬೌಂಡ್ ಡ್ಯೂಟಿ ಆಫ್ ಎನಿ ಚೀಫ್ ಮಿನಿಸ್ಟರ್ ವರ್ ಮೇ ಬಿ ಅವರು ಮಾಡಬೇಕು ಕೂತ್ಕೊಳ್ಬೇಕು ಸುಮ್ಮನೆ ನಾವು ಸಿಟಿ ರೌಂಡ್ಸ್ ಅಂತ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ ಈ ಹ್ಯಾಸ್ ಟು ಕಂಡಕ್ಟ್ ಟೇಮೆಂಟ್ ಬಿಕಾಸ್ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಕೊಡೋರು ಅವರು ಇವತ್ತು ಟನಲ್ ಬಗ್ಗೆ ಮಾತಾಡ್ತೀವಿ ಫರಿಫಲ್ ರಿಂಗ್ ರೋಡ್ ಅವತ್ತಿನ ಕಾಲದಲ್ಲಿ ಮಾಡಿದರೆ ಫೆರಿಫಲ್ ರಿಂಗ್ ರೋಡ್ ಒಂದು ಮೂರ್ನಾಲ್ಕು ಸಾವಿರ ಕೋಟಿ ಆಗೋಗ್ಬಿಡೋದನ್ನ ಏನೋ ವಿಶ್ವನಾಥ್ ಮೂರ್ನಾಲ್ಕು ಸಾವಿರ ಇವತ್ತು ಇಪ್ಪತ್ತಾರು ಸಾವಿರ ಕೋಟಿ ಬೇಕು ಲ್ಯಾಂಡ್ ಪ್ರೈಸ್ ಎರಡು ಸಾವಿರದ ಹದಿಮೂರು ಆದಮೇಲೆ ನಾವೆಲ್ಲ ಡಬಲ್ ಕೊಡಬೇಕು ಡಬಲ್ ಡಬಲ್ ಕೊಡಬೇಕು ಸೊ ಇದನ್ನೆಲ್ಲ ಮಾಡೋಕ್ಕೆ ಭಾಳ ಕಷ್ಟ ಆಗ್ತಾ ಇದೆ ಆಮೇಲೆ ಈಗ ಪ್ರತಿ ವರ್ಷವೂ ಎಂಟೆ ಪರ್ಸೆಂಟು ಆಗ್ತಾ ಇರ್ತದೆ ಈಗ ಆವತ್ತಿನ ಕಾಲದಲ್ಲಿ ಮೆಟ್ರೋನು ಮಾಡಿಬಿಟ್ರು ಮೆಟ್ರೋ ಮಾಡಿದ್ರು ಕೊನೆಗೆ ಯೋಚನೆ ಮಾಡಲಿಲ್ಲ ಈಗೇನು ನಮ್ಮ ಇವರು ರಾಮಲಿಂಗಾರೆಡ್ಡಿ ಕಾನ್ಸ್ಟಿಟ್ಯೂನ್ಸಿಲಿ ಒಂದು ಪ್ರ ಪೈಲಟ್ ಆಗಿ ಡಬಲ್ ಡೆಕ್ಕರ್ ಮಾಡಿದೆ ಆವತ್ತಿನ ಕಾಲದಲ್ಲಿ ಆ ಡಬಲ್ ಡೆಕ್ಕರ್ ಟೈಮು ಇಡೀ ಬೆಂಗಳೂರಲ್ಲಿ ಮಾಡಿಬಿಟ್ಟಿದ್ರೆ ಈ ಟ್ರಾಫಿಕ್ ಸಮಸ್ಯೆ ಆಗ್ತಿಲ್ಲ ಎಲ್ಲೇ ನೀವು ರೋಡ್ ಹೊಡೀರಿ ನೀವು ಎಲ್ಲರೂ ಉತ್ತರ ಹೊಡಿಯಲ್ಲಿ ದಕ್ಷಿಣ ಒಡೆಯಲ್ಲಿ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಯಾವ ರೋಡಲ್ಲೂ ಇಲ್ಲ ನಾವು ಡಬಲ್ ದಿ ಕಾಂಪಸಿಷನ್ ಕೊಡ್ಬೇಕು ಇಟ್ ಇಸ್ ನಾಟ್ ಪಾಸಿಬಲ್ ದಟ್ ಈಸ್ ವೈ ನಾವೆಲ್ಲ ನೋಡ್ಬಿಟ್ಟು ಸ್ವಲ್ಪ ಜಾಸ್ತಿ ಆದರೂ ಚಿಂತೆ ಇಲ್ಲ ಸಾಲ ತಗೊಂಡ್ರು ಚಿಂತೆ ಇಲ್ಲ ಅಂತೇಳಿ ಜನರಿಗೆ ಅವ್ರು ಎಷ್ಟು ಕಟ್ತಾರೋ ಜನ ಟೈಮ್ ಈಸ್ ಮನಿ ಅವರೆಲ್ಲ ಈಗ ಟ್ರಾಫಿಕ್ ಹೋಗ್ಬೇಕಾದ್ರೆ ನಮ್ಮ ಮನೆ ಮಕ್ಕಳೇ ಬೈತಾರೆ ನೀನೇನಪ್ಪ ನೀವು ಯಾರು ಪೊಲೀಸ್ ಬಿಟ್ಬಿಡ್ತಾರೆ ನಮ್ಮ ಪರಿಸ್ಥಿತಿ ಏನು ನಾನೆಲ್ಲ ಬೆಳ್ಳೂರಿಂದ ಇಲ್ಲಿ ಬರ್ಬೇಕಾದ್ರೆ ಬೆಳ್ಳೂರ್ ಇದ್ದ ಬರ್ಬೇಕಾದ್ರೆ ಎರಡು ಅವರ್ ಆಗ್ತದೆ ಮೂರು ಅವರ್ ಆಗ್ತದೆ ಅಂತ ನನಗೆ ಬೈತಾ ಇರ್ತಾರೆ ಬೆಳಗ್ಗೆ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದರ್ ಪ್ರಾಬ್ಲಮ್ ಬಟ್ ನಮ್ದುಕಿನ್ನ ನಾನು ಮುಂಬೈ ನೋಡಿದ್ದೀನಿ ಡೆಲ್ಲಿನೂ ನೋಡಿದ್ದೀನಿ ಅಲ್ಲೂ ಇದಕ್ಕಿಂತ ವರ್ಷ ಟ್ರಾಫಿಕ್ ಇದೆ ಐ ಹವ್ ಸೀನ್ ಅದರ್ ಸಿಟೀಸ್ ಇದನ್ನು ನೋಡಿದ್ವಿ ಹೈದ್ರಾಬಾದನ್ನು ನೋಡಿದ್ವಿ ಬಟ್ ಸ್ಟಿಲ್ ಹಂಗಂತ ನಮ್ಮದೇ ರೆಸ್ಪಾನ್ಸಿಬಿಲಿಟಿ ಇದೆ ಈಗ ಪಾಪ ಇದನ್ನು ಕೂಡ ನಾವು ಮಿಲ್ಟ್ರಿ ವರ್ಗನೂ ಮಾತಾಡ್ತೀವಿ ಕೆಲವು ಜಾಗ ಬಿಟ್ಕೊಟ್ಟಿದ್ದಾರೆ ಕೆಲವು ಜಾಗ ಬಿಟ್ಕೊಟ್ಟಿಲ್ಲ ವಿ ಆರ್ ಟ್ರೈ ಟು ಅಷ್ಟು ಸುಲಭ ಆದ ಕೆಲಸ ಅಲ್ಲ ಇದನ್ನೆಲ್ಲ ಸರಿ ಮಾಡೋದು ಒಂದಿನಕ್ಕೆ ನಾನು ಅದು ಹೇಳ್ದೆಲ್ಲ ದೇವೇ ಕಾಪಾಡಬೇಕು ಅಂತಂದರೆ ದಟ್ ಮೀನ್ಸ್ ಒನ್ ಡೇ ಮಾಯಾಮಂತ್ರ ಟೈಪ್ ಮಾಡೋಕ್ಕಾಗಲ್ಲ ಇದನ್ನು ಇಟ್ ಟೇಕ್ಸ್ ಪ್ರಾಪರ್ ಪ್ಲಾನಿಂಗ್ ಪ್ರಾಪರ್ ಎಕ್ಸಿಕ್ಯೂಷನ್ಸ್ ಸೊ ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ಈ ಒಂದು ಬೆಂಗಳೂರಿಗೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಮುಖ್ಯವಾಗಿ ಪವರ್ ಇದೆ ಈಗ ನೋಡಿ ಪವರಲ್ಲಿ ಬೆಂಗಳೂರಲ್ಲಿ ಈಗ ಜಾರ್ ಸಾಹೇಬರು ಇಲ್ಲೇ ಇದ್ದಾರೆ ಫಸ್ಟ್ ಟೈಮ್ ಗ್ಯಾಸ್ ಮಾಡಿದ್ದು ನಾವು ಇವರು ಅಲಂಕಾ ಕ್ಷೇತ್ರದಲ್ಲೇ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲೆಲ್ಲೋ ಮಾಡಬೇಕು ಅಂತಿದ್ರು ಅಲ್ಲಿ ಜಾಗ ಉಳ್ಕೊಂಡಿತ್ತು ಮುನ್ನೂರ ನಲವತ್ತೈದು ಗ್ಯಾಸ್ ಪ್ಲಾಂಟು ಎಲ್ಲೋ ಏನು ಹೆಚ್ಚು ಕಮ್ಮಿ ಆದರೂ ಬೆಂಗಳೂರು ಸಿಟೀಲಿ ವಿತಿನ್ ಒನ್ ಮಿನಿಟ್ ವಿ ಕ್ಯಾನ್ ಆಪ್ರೇಟ್ ದಿ ಗ್ಯಾಸ್ ಅಂತ ಒಂದು ಅವಕಾಶನ ಇವತ್ತು ಬೆಂಗಳೂರು ನಗರಕ್ಕೆ ಯಾಕೆಂದರೆ ಬೆಂಗ್ಳೂರು ಇಸ್ ವೆರಿ ಇಂಪಾರ್ಟೆಂಟ್ ಟ್ವೆಂಟಿ ಫೋರ್ ಅವರ್ಸ್ ರನ್ ಆಗ್ತದೆ ಅಲ್ಲಿ ರಾತ್ರಿ ಇರ್ತದೆ ಇಲ್ಲಾಗಲೇ ಇರ್ತದೆ ಇಲ್ಲಿ ರಾತ್ರಿ ಇರ್ತದೆ ಆಗಲೇ ಇರ್ತದೆ ನಮಗೆಲ್ಲ ಅದು ಅರಿವಿದೆ ಟ್ಯಾಕ್ಸ್ ಕೂಡ ಹೆಚ್ಚಿಗೆ ಆಗಬೇಕಾಗುತ್ತೆ ಅವರೇನು ನಮ್ಮ ಸತೀಶ್ ಅವರು ಏನು ಪ್ರಸ್ತಾವನೆ ಮಾಡಿದ್ರು ಅವ್ರು ಹೇಳೋದು ಕರೆಕ್ಟು ಈಗ ಬೆಂಗಳೂರು ಒಳಗಡೆ ನಾನು ನಾನೇ ಮಾಡಿದ್ದು ನಂದು ಅದೊಂದು ಬ್ಲಂಡರ್ ನಾನೇ ಅವತ್ತು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದೆ ಅದು ಪೀಣಿಯಾಗೂ ಕೇಳಿದ್ರು ನಾ ಪೀಣ್ಯ ಮಾಡಲಿಲ್ಲ ಎಲೆಕ್ಟ್ರಾನಿಕ್ ಸಿಟಿಗೆ ಮಾಡಿಕೊಟ್ಟೆ ಅವರು ಈ ಕಾರ್ಪೊರೇಷನ್ ಇರೋರಿಗೆ ಹತ್ತು ರೂಪಾಯಿ ಇದೆ ಅವ್ರಿಗೆ ಎರಡು ರೂಪಾಯಿ ಇದೆ ಟ್ಯಾಕ್ಸ್ ಸೊ ಅದು ಅದೊಂದು ನಿಮ್ಮ ಶ್ರೀನಿವಾಸ ಅವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೃಷ್ಣಪ್ಪನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲಿಸಿಟಾ ಅದು ದೇರ್ ಇಸ್ ಸಮ್ ಲಕು ನಾವು ವಾಟ್ ಡಿಡ್ ನಾವು ಯಾವುದೋ ಬೇರೆ ದೃಷ್ಟಿಯಿಂದ ಅವ್ರಿಗೊಂದು ಎಂಪವರ್ ಮಾಡಬೇಕು ಅಂತ ಮಾಡುದು ಅಲ್ಲಿ ಬೇರೆ ಥರ ನಡೀತಾ ಇದೆ ಬಟ್ ಇಟ್ ಈಸ್ ಅ ಪಾರ್ಟ್ ಆಫ್ ಬೆಂಗಳೂರು ಇನ್ನೇನು ಬೇರೆ ಅದಕ್ಕೆ ಅವರೇನು ಹೇಳಿದ್ದಾರೆ ಅದನ್ನೆಲ್ಲ ಕಂಪ್ಲೀಟ್ ನಾನು ಗಮನದಲ್ಲಿ ಇಟ್ಕೊಂಡಿರ್ತೇನೆ ಮತ್ತು ಪ್ಲೀಸ್ ಓಕೆ ಸರ್